ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಿನ್ನೆ ನನ್ನ ಯಜಮಾನರು ಬಂದಿದ್ದರು. ಹಾಗೆ ಅವರು ಹೊರಡ್ತಾ ಇದ್ದಾರೆ ಇವತ್ತು ಬೆಳಗ್ಗೆ. ಹಾಗೆ ಹೊರಡುವಾಗ ಪುಟ್ಟಕ್ಕ ಕೂಡ ಕಾರ್ ಹತ್ತಿ ಕೂತಿದ್ದಾಳೆ ನೋಡಿ. ಅವಳೇನು ಹೋಗುವುದಿಲ್ಲ, ಅದು ನನಗೂ ಗೊತ್ತು. ಆದರೆ ಫಾರ್ the first time ಅವಳು ಅಪ್ಪ ಇಲ್ಲದನ್ನೆಲ್ಲ ಫೀಲ್ ಮಾಡ್ತಿದ್ದಾಳೆ. ಭಾರ್ಗವನಷ್ಟು ಮಗಳಿಗೆ ಅಜ್ಜಿ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಸಿಕ್ಕಲಿಲ್ಲ. ಯಾಕಂತ ಹೇಳಿದ್ರೆ ಮಗನಿಗೆ ಶಾಲೆ ಇರುವ ಕಾರಣ. ಭಾರ್ಗವ ಈ ಏಜಲ್ಲೆಲ್ಲ ತುಂಬ ದಿವಸ ಅಜ್ಜಿ ಮನೆಯಲ್ಲೆಲ್ಲ ಕೂತಿದ್ದ.
ನನ್ನ ತಮ್ಮ ನನಗೆ ಎಂಥದೋ ಗೇಮ್ ತೋರಿಸ್ತಾನೆ, ಆಟಾಡಿಸ್ತಾನೆ ಬಾ ಅಂತ ಹೇಳಿ ಇಲ್ಲಿ ಬಂದೆ. ಎಂತ ಈಕ್ವಿಪ್ಮೆಂಟ್ಸ್ ಎಲ್ಲ ಸೆಟ್ ಮಾಡಿಕೊಂಡು ಕೂತಿದ್ದಾನೆ. ನನ್ನ ಮಗಳು ಜ್ಯೂಸ್ ಅಂತ ಅನ್ಕೊಂಡಿದ್ದಾಳೆ ಈಗ ಕುಡಿಲಿಕ್ಕೆ. ಎಂತ ಮರ ಇದು?
ಸಾಕು.
ಎಂತ
ಹೀರೋ ಅಂದ್ರೆ ಹಿಡ್ಕೊ, ಬೀಳ್
ಮುಚ್ಚಳಕ್ಕೆಲ್ಲ ನೀರು ಹಾಕಿರ್ತಿದ್ದಾನೆ.
ಬೀಳ್ಸಡಿ.
ಅದು ಫುಲ್ ಆತಿಲ್ಲ. ಹ್ಞೂ ಇಲ್ಲ ಪುಟ್ಟಕ್ಕ ಮುಟ್ಲಿಲ್ಲ.
ಆಯ್ತು ಆಯ್ತು.
ಹಾಂ ಓ ಪುಟ್ಟಕ್ಕನ ಇಲ್ಲಿ ಮಣ್ಣು ನೋಡು.
ಹ್ಞೂ, ಇಲ್ಲಿ ಬಾ.
ಹ್ಞೂ ಎಂತ ಹೇಳು?
ಇದರಲ್ಲಿ ಇಡು. ಅಂತ ಇಲ್ಲ.
ಹ್ಞೂ
ಈ ಮುಚ್ಚಳದ್ದು ನಿಂಗೆ, ಈ ನೀರಿದೆ ನಂಗೆ.
ಹ್ಞೂ ಏ
ಫಸ್ಟ್ ಯಾರು ನೀರು ಕುಡಿದು ಮುಗಿಸ್ತಾರೆ ಅಂತ ಚಾಲೆಂಜ್.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ.
ಹಾ, ಗೊತ್ತುಂಟ ನಿಂಗೆ ಇದು? ಹಾ, ಆದರೆ ಒಂದು ಕಂಡೀಷನ್, ನಿನ್ನ ಮುಚ್ಚಳ ನಾನು ಮುಟ್ಟುವಾಗಿಲ್ಲ, ಟಚ್ ಮಾಡುವಾಗಿಲ್ಲ.
ಹ್ಞೂ ಹ್ಞೂ ಹಾಂ
ನನ್ನ ಗ್ಲಾಸ್ ನೀನು ಟಚ್ ಮಾಡುವಾಗಿಲ್ಲ, ಟಚ್ಚೇ ಮಾಡಬಾರ್ದು.
ಹ್ಞೂ ಹಾಂ
ಯಾರು ಫಸ್ಟ್ ಕುಡಿದು ಮುಗಿಸ್ತಾರೆ ಅಂತ ಟಾಸ್ಕ್. ಬಾ.
ಬಾಯಲ್ಲಿ ಕಚ್ಚಿ ಕುಡಿಯೋದಾ?
ಅಲ್ಲ, ನಿನ್ನ ಕ್ಯಾಪ್ ನೀ ಮುಟ್ಬಾರ್ದು, ನನ್ನ ಗ್ಲಾಸ್ ನೀನು ಮುಟ್ಟಬಾರ್ದು, ನಿನ್ನ ಮುಚ್ಚಳ ನಾನು ಮುಟ್ಟಬಾರ್ದು.
ಹಾಂ, ಅವರವರು ತೆಗ್ದು ಎತ್ತಿ ಕುಡಿದ್ರೆ ಆಯ್ತಲ್ಲ.
ಹಾ, ಅಷ್ಟೇ. ಯಾರು ಫಸ್ಟ್ ಕುಡಿದು ಮುಗಿಸ್ತಾರೆ ಅಂತ.
ಅದು ಮುಚ್ಚಳದಲ್ಲಿದ್ದು ಅವರಿಗೆ ಬೇಗ ಕುಡ್ದಾಗುದಿಲ್ಲ.
ನೀ ಬಾ, ನೀನು ಫಸ್ಟ್ ಕುಡ್ದು ನೀರು ಕುಡಿದ್ರೆ ಆಯ್ತು.
ಈಗ ಹೊಟ್ಟೆ ಖಾಲಿ ಇಲ್ಲ, ನೀರು ಕುಡಿಲಿ.
ಬಾ ಇಲ್ಲಿ, ಆಕ್ಟಿಂಗ್ ಮಾಡ್ಬಿಡುವ. ಗೊತ್ತಾಯ್ತಲ್ಲ ವಿಷಯ ಇಷ್ಟೇ. ಯಾರು ಫಸ್ಟ್ ನೀರು ಕುಡಿದು ಮುಗಿಸ್ತಾರೆ, ನಿಂಗೆ ಮುಚ್ಚಳ ನಂಗೆ ಗ್ಲಾಸ್. ನನ್ನ ಗ್ಲಾಸನ್ನು ನೀನು ಹೀ ಮುಟ್ಟುವ ಹಾಗೆ ಇಲ್ಲ, ಗ್ಲಾಸ್ ಮುಟ್ಟೇಬಾರ್ದು, ನಾನು ನಿನ್ನ ಚಮಚ ಮುಟ್ಲೇಬಾರ್ದು.
ಎಂತ ಸ್ಕ್ಯಾಮ್ ಉಂಟು ಅಂತ ಗೊತ್ತಿಲ್ಲ. ಈಗ ಎಂತ ಸಮಸ್ಯೆ? ಬಾಯಲ್ಲಿ ಕೂತ್ಕೋ.
ಆಯ್ತಾ?
ಸ್ಕ್ಯಾಮ್ ಎಂತ ಉಂಟು ಅಂತ ನಂಗೆ ಗೊತ್ತಿಲ್ಲ. ಆ ಪುಟಕ ಮುಟ್ಲಿಲ್ಲ, ನಿನ್ನ ಕೈಲೆಲ್ಲ ಮಣ್ಣಿದ್ದು. ಹಾಂ, ಈ ಮಕ್ಕಳನ್ನೆಲ್ಲ ಇಟ್ಕೊಂಡು ನಮ್ದು ಗೇಮ್ ಈಗ.
ರೆಡಿ?
ಛೀ.
ಶೇ ಒನ್ ಟೂ ತ್ರೀ ಸ್ಟಾರ್ಟ್.
ಹಾಂ, ಓ ಹಾಗೆ.
ಹ್ಮ್ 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 ಹ್ಮ್.
ಅಮ್ಮ, ಆನ ನೀನು ಇರಂತ ಕುಡ್ದೆ, ಆನೆ ಇದರಂತ ಕುಡ್ದೆ.
ಇವ ಇವ ಬೇರೆ ಕೊಡ್ತು ಮನೆ ಅಷ್ಟೇ.
ಒಂದ್ ಚಡ ಎಂತ ಆಗ್ತಾ ಉಂಟು ಇಲ್ಲಿಂದಲೇ ಗೊತ್ತಾಗ್ಲಿಲ್ಲ. ಕಾರಣ ಏನೋ ಒಂದು ಉಂಟು ಅಂತ ಅನ್ಕೊಂಡೆ. ಎಲ್ಲಿ ನೋಡಿದ್ದಿದ್ದು?
ಯೂಟ್ಯೂಬಲ್ಲಿ ನೋಡಿ.
ಅಯ್ಯೋ ರಾಮ, ಇನ್ನು ಕೊಡಿ ಗ್ಲಾಸ್ ಚಾಲೆಂಜ್ ಮಾಡು.
ಎಂತರ ಇದು?
ಏನೋ ಉದ್ದ ಗೇಮ್ ಇರ್ತದೆ ಅನ್ಕೊಂಡೆ, ಒಂದು ಕ್ಷಣದಲ್ಲಿ ಎಲ್ಲ ಮುಗ್ದೇ ಹೋಯ್ತು.
ಅದು ಇವರೆಲ್ಲ ಇದ್ರು, ಇಲ್ಲದಿದ್ರೆ ಗೊತ್ತಾಗ್ತಿತ್ತು. ಅವ ಈ ನೀವು ಕುಡಿಬೇಕಾದ್ರೆ ಅಪ್ಪ ತೆಗ್ದ ಹೋಗ್ಬಿಡ್ದು. ನಾನು ನೋಡಿದೆ ಯಾವಾಗ ಎರಡನೇ ಮುಚ್ಚಳ ಖಾಲಿ ಆಯ್ತು ಅಂತ.
ಅಮ್ಮ, ಚಾಚಿ ಚಾಚಿ.
ದಾಚೆ ಕೈಲಿ ಈಚಿ.
ಹಾ, ಅದು ಮಣ್ಣು, ಶೀ ಮಣ್ಣು ಶೀ.
ಮಾವನ ಪಾಪ ಮಣ್ಮಗಳ,
ಅಮ್ಮ,
ಮಾವನ ಪಾಪ ಮಣ್ಮಗಳ.
ಇದರಲ್ಲಿ ಅಮ್ಮನ ಕೆನ್ನೆಲೆ ಎಂತ ಇದ್ದು ನೋಡು.
ಅದು ಕರ್ಚಿಪ್ ತಗೊಂಡು ಹೋಗುತ್ತು.
ಆ ಮಂಡೆ ಇತ್ತು.
ಈಗ ಇನ್ನೊಂದು ಗೇಮಿನೊಟ್ಟಿಗೆ ಬಂದಿದ್ದಾನೆ ಮಂಗ ಮಾಡ್ಲಿಕ್ಕೆ. ಆ ಗೆಸ್ಟ್ ಅಪಿಯರೆನ್ಸ್ ಎರಡು ಉಂಟು. ಹಾ
ಈಗ ನಾನು ನಿಂಗೆ ಮೂರು ಕ್ವಶನ್ಸ್ ಕೇಳ್ತೇನೆ, ನೀನು ಅದನ್ನು ಮನಸ್ಸಲ್ಲೇ ನೆನೆಸಿಕೊಳ್ಬೇಕು.
ಹ್ಮ್
ನಾನು ನಿನ್ನ ಮುಖ ನೋಡಿ ಆನ್ಸರ್ ಎಂತಾಗಿರ್ಬೋದು ಅಂತ ಬರೀತೇನೆ. ಗೊತ್ತುಂಟ ನಿಂಗೆ ಇದು?
ಒಂದಂದಾಜು ಸಿಕ್ಕಿತ್ತು, ನೋಡುವ. ಹಾ ಅದುವೇ ಅಂತ. ಹಾ
ನೋಡಿದ್ರೆ ನೋಡಿದ್ದೇನೆ ಅಂತ ಹೇಳು, ಸುಮ್ಮನೆ ಗೇಮ್ ಫ್ಲಾಪ್ ಆಗ್ತದೆ.
ಅಲ್ಲ, ನನಗೆ ಅದು ಗೊತ್ ಗೊತ್ತಿಲ್ಲ, ಅದಕ್ಕೋಸ್ಕರ ಹಾಗೆ ಹೇಳಿದ್ದು. ಹಾ ಸರಿ.
ಗೊತ್ತಾದ್ರೆ ನಡುವಲ್ಲೇ ಹೇಳು.
ಹಾ
ಆ
ಅಮ್ಮ,
ಹ್ಮ್
ಇದು ತೆಕ್ಕೊಂಬಲ್ಲ ಇದು ಅದಿತ್ತೆ.
ಯಾವ್ದಾರೊಂದು ನನ್ನ ಮುಖ ನೋಡಬೇಕು,
ಹ್ಮ್
ಕಲರ್ ಯೋಚನೆ ಮಾಡು, ನಂಗೆ ಹೇಳ್ಬಾರ್ದು.
ಇಲ್ಲ. ಹಾ ಹೇಳು.
ಯಾವ್ದಾರೊಂದು ಕಲರ್ ಯೋಚನೆ ಮಾಡು, ನಂಗೆ ಹೇಳ್ಬೇಡ ಈಗ.
ಹಾ
ಗೊತ್ತಿದ್ರೆ ಗೊತ್ತುಂಟು ಅಂತ ಹೇಳು.
ಇಲ್ಲ.
ಇಂಥ ಕ್ವಶನ್ ಗೊತ್ತಿಲ್ಲ ಅಲ್ಲ.
ನನ್ನ ಗೆಸ್ ಇಲ್ಲಿ ಬರ್ದಿಟ್ಟಿದ್ದೇನೆ.
ಹ್ಮ್
ಯಾವ್ದು ನೀನು ಎನ್ಸಿದ್ದು?
ಈಗ ಬಾಣದ ಗುರುತಾಕಿರ್ತೇನೆ ನೀನು ಅದರಲ್ಲಿ.
ಹ್ಮ್, ಗೊತ್ತುಂಟ.
ನಾನಿದೊಂದು ರೀಲ್ ನೋಡಿದ್ದೆ, ಅದಕ್ಕೆ ನಂಗೆ ಡೌಟ್ ಇತ್ತು. ಆ ಸರಿ, ಕಂಟಿನ್ಯೂ ಮಾಡು. ಅವರಿಗೆ ಎಲ್ಲ ಎಲ್ಲರಿಗೆ ಗೊತ್ತಿಲ್ಲದಿದ್ರೆ.
ಬಾಣದ ಗುರುತು ಹೇಳಿ ಆ ಕಲರ್.
ಅಲ್ಲ, it's okay, ಅದನ್ನು ಮರ್ಚಿಡು. ಹಾ ಹಾ ಮರ್ಚಿಡು.
ಯೂಸ್ ಇಲ್ಲ, ಅರ್ಧ ಉಸುರಿಂದ ಮಾಡಕ್ಕೆ ಅಷ್ಟೇ.
ತೊಂದರೆ ಇಲ್ಲ, ಮಾಡು, ಕಂಟಿನ್ಯೂ ಮಾಡು, ಹೇಳ್ತೆ.
ನೀ ಕಟ್ ಮಾಡಿ ಹೇಳ್ತೇನೆ.
ಇಲ್ಲ, ಏನ್ ಮಾಡು. ಹಾ ಹಾ
ಹಾಂ, ಯಾವ ಕಲರ್ ನೆನೆಸಿದ್ದು ನೀನು?
ಅಂತ ಗೊತ್ತೆ.
ಬ್ಲ್ಯಾಕ್ ಮುಟ್ಟಬೇಡ, ಬಾಯ್ಲಿ ಬ್ಲ್ಯಾಕ್.
ಬ್ಲ್ಯಾಕಾ?
ಹ್ಮ್
ಹಾಂ. ಈಗ ಯಾವುದಾದ್ರೊಂದು ಎನಿಮಲ್ ಹೆಸರು ನೆನಪು ಮಾಡಿಕ,
ಕೌ,
ಹ್ಮ್
ದನ.
ಆಯ್ತಾ?
ಹ್ಮ್
ದನ ಹೇಳಿದೆ, ನೀನೆಂತ ಬರ.
ಹಾಂ, ಬರ್ದಿದ್ದೇನೆ ಇಲ್ಲಿ.
ಹ್ಮ್ ಹ್ಮ್
ಯಾವುದು ಪ್ರಾಣಿ ನೀನು ನೆನೆಸಿದ್ದು?
ಡಾಗ್.
ಡಾಗ್. ಈಗ ಮೇಲೆ ಕೆಳಗೆ ಆಚೆ ಈಚೆ ಯಾವ್ದಾರೊಂದು ಡೈರೆಕ್ಷನ್,
ಹಾಂ
ಪೇಪರ್,
ಆಯ್ತಾ?
ಕೇಕು.
ಹ್ಮ್
ಇಷ್ಟು ಪೇಪರ್ ಎಕ್ಸಾಮ್ ಕೊಡುದು.
ಫಸ್ಟ್ ಕ್ವಶನ್ ಯಾವ್ದು ಕೇಳಿದ್ದು ನಾನು?
ಕಲರ್
ನೀ ಯಾವ್ದು ಹೇಳಿದ್ದು?
ಬ್ಲ್ಯಾಕ್. ಹ್ಮ್ ಹ್ಮ್
ಬ್ಲ್ಯಾಕ್.
ಅಮ್ಮ ತಗೊಂಡು.
ನೆಕ್ಸ್ಟ್ ಕ್ವಶನ್ ಯಾವ್ದು ಕೇಳಿದ್ದು? ಪ್ರಾಣಿ.
ಹ್ಮ್ ಡಾಗಿ.
ಯಾವ್ದು? ಡಾಗ್.
ಹ್ಮ್
ನೆಕ್ಸ್ಟ್ ಯಾವ ಡೈರೆಕ್ಷನ್ ನಿನ್ನ ಮಾಡಿದ್ದು?
ಮೇಲೆ ಮೇಲೆ.
ಹಾಂ,
ಆಕ್ಚುಲಿ ಗೇಮ್ ಹೇಗೆ ಅಂತ ಹೇಳಿದ್ರೆ, ಫಸ್ಟಿಗೆ ಮೂರು ಪೇಪರ್ ತಗೊಳ್ಳುದು, ಒಬ್ಬ ಕ್ವಶನ್ ಕೇಳೋರು, ಒಬ್ರು ಆನ್ಸರ್ ಮಾಡೋರು. ಫಸ್ಟ್ ಬಂದು ನೀ ಅಂತ ಕೇಳುದು.
ಫಸ್ಟ್ ಸುಮ್ಮನೆ ಯಾವ್ದೊಂದು ಎಂಥದ್ದಾಗ್ಬೋದು, ಕಲರ್ ಪ್ರಾಣಿ ಅಂತಲ್ಲ, ಎಂತಾದ್ರೂ ಒಂದು ನೆನಪಿಟ್ಟುಕೊ ಅಂತ, ಎಂತಾದ್ರೂ ನೆನ್ಸು ಅಂತ ಹೇಳುದು. ನಾವು ಅವರ ಮುಖ ನೋಡಿ ಆ ಇವರು ಈ ಕಲರ್ ನೆನ್ಸಿದೆ ಅಂತ ಮ್ಯಾಜಿಕ್ ಮಾಡಿದಾಗೆ ಸುರುವಣ ಚೀಟಿಯಲ್ಲಿ ಆ್ಯರೋ ಮಾಡಿ ಇಡಬೇಕು.
ಆ, ಒಂದು ಬಾಣದ ಗುರುತು, ಯಾವ ಸುಮ್ಮನೆ ಒಂದು ಬಾಣದ ಗುರುತು.
ಯಾವ್ದೋ ಯಾವ್ದಾದ್ರು ಕಡೆ ಬಾಣದ ಗುರುತು ಯಾವ ಕಡೆ ಸಹ ಆಗ್ಬೋದು, ಬಾಣದ ಗುರುತು ಮಾಡಿ ಇಡುದು. ಅದನ್ನು ಮಡಚಿ ಇಟ್ಕೊಳ್ಳುದು. ಮತ್ತೆ ಅವತ್ತ ಸುಮ್ಮನೆ ಕೇಳುದು ಯಾವ ಕಲರ್ ನೀನ್ ನೆನ್ಸಿದ್ದೆ ಅಂತ. ನಾವೆಂತ ಕೇಳಿರ್ತೇವೆ, ಯಾವ್ದು ನೆನ್ಸಿದ್ದು ಅಂತ ಕೇಳುದು. ಆಗ ಅವ್ರು ಹೇಳ್ತಾರಲ್ಲ, ಹಾ ಎಂತ ನಾವು ಮಾಡಿದ್ದೇವೆ ಅಂತ ಹೇಳೋರಾಗೆ ಮಾಡುದು. ನೆಕ್ಸ್ಟ್ ಅವತ್ತ ನೆಕ್ಸ್ಟ್ ಕ್ವಶನ್ ಕೇಳುದು, ಎಂತ ಬೇರೆ ಯಾವ್ದಾದ್ರು ನೆನ್ಸ್ಕೊ ಅಂತ. ಮತ್ತೆ ಅವರ ಮುಖ ನೋಡಿ ಅವ್ರು ಸುರಿದಕ್ಕೆ ಉತ್ತರ ಹೇಳಿರ್ತಾರಲ್ಲ, ಅದನ್ನು ಎಲ್ಲ ಬರ್ಕೊಳ್ಳುದು. ಮತ್ತೆ ಅದನ್ನು ಮಡಚಿ ಇಡುದು. ನೆಕ್ಸ್ಟ್ ಕ್ವಶನ್, ನೀ ಯಾವ್ದು ನೆನ್ಸಿದ್ದು ನಾ ಕೇಳಿದ್ದಕ್ಕಂತ ಕೇಳಿಕೊಳ್ಳುದು. ಆಗ ಅವ್ರ ಆನ್ಸರ್ ಹೇಳ್ತಾರಲ್ಲ. ನೆಕ್ಸ್ಟ್ ಮೂರನೇ ಕ್ವಶನ್ ಅದೇ, ಯಾವ್ದಾದ್ರು ಡೈರೆಕ್ಷನ್ ಮೇಲೆ ಕೆಳಗೆ ಲೆಫ್ಟ್ ಅಥವಾ ರೈಟ್ ಯೋಚನೆ ಮಾಡಿಕೊ ಹೇಳ್ಬೇಡ ಅಂತ. ಆ ಮತ್ತೆ ಅವರ ಮುಖ ನೋಡಿ ಅವ್ರ ಸೆಕೆಂಡ್ ಕ್ವಶನ್ಗೆ ಆನ್ಸರ್ ಹೇಳಿರ್ತಾರಲ್ಲ, ಅದನ್ನು ಬರ್ಕೊಳ್ಳುದು. ಮತ್ತೆ ಒಂದೊಂದೇ ಕ್ವಶನ್ ಕೇಳುದು, ನೀ ಯಾವ್ದು ಹೇಳಿದ್ದು? ಎನಿಮಲ್ ಡಾಗ್ ಅಲ್ಲ, ಈಗ ಡಾಗ್ ಬರ್ತಿದ್ದೇನೆ, ಬ್ಲ್ಯಾಕ್ ಅಲ್ಲ ಬ್ಲ್ಯಾಕ್. ಡೈರೆಕ್ಷನ್ ಹೇಳುವಾಗ ಅವ್ರು ಯಾವ ಡೈರೆಕ್ಷನ್ ಹೇಳ್ತಾರೆ ಆ ಸೈಡ್ಗೆ ಆರೋವನ್ನು
ನನಗಿದು ಕಲರ್, ನನಗೆ ಮೇಲೆ.
ಹರಿಯಡ.
ತಿರುಗಿಸಿ ತೋರಿಸುದು ಅವರಿಗೆ,
ಈಗ ನಾನು ಮೇಲೆ ಅಂತ ಹೇಳಿದಲ್ಲ, ಅವನು ನೋಡಿ ಇಲ್ಲಿ ಮೇಲೆ ಅಂತ ತೋರಿಸುದು
ಮೇಲೆ ತೋರಿಸುದು. ಕೆಳಗೆ ಅಂತ ಹೇಳಿದ್ರೆ ಚೀಟಿಯನ್ನು ಮೇಲೆ ತಿರುಗಿಸಿ ನೋಡಿ ಕೆಳಗೆ ಮಾಡಿದ ಅಷ್ಟೇ.
ನೋಡಿ ಕೆಳಗೆ ಅಂತ ಅಷ್ಟೆ. ನಂಗೆ ಫಸ್ಟಿಗೆ ಇದನ್ನು ರೀಲ್ಸ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡುವಾಗ ಇದು ಎಂತ ಅಂತ ಅರ್ಥ ಆಗಲಿಲ್ಲ. ಆಮೇಲೆ ಒಂದು ನಾಲ್ಕೈದು ರೀಲ್ ಅಂತದ್ದೇ ಬಂದಾಗ ಅರ್ಥ ಆಯ್ತು.
ಇದ ಮಾವ, ಇದ ಮಾವಂಗಿದ್ದು,
ಹ್ಮ್
ಹಾಗೆ ಈ ಗೇಮ್ ಇಲ್ಲಿಗೆ ಎಂಡ್.
ಅಮ್ಮಂಗಿದ್ದು ಡಾಗ್.
ಅಮ್ಮನಿಗೆ ಡಾಗ್, ಮಾವನಿಗೆ ಬ್ಲ್ಯಾಕ್, ನಿನಗೆ
ಹ್ಮ್ ಹ್ಮ್ ಅವನಿಗೆ ಕುಂಡೆಗೆ ಬಾಣ.
ನನಗೆ ಮೇಲೆ,
ಮೇಲೆ, ಅವನಿಗೆ ಬಾಣ ಟಕ್ಷ.
ಅಣ್ಣನಿಗೆ ಮೇಲೆ.
ಹಾ ಮೇಲೆ, ಅವನಿಗೆ ಮೇಲೆ. ಹ್ಮ್
ನೋಡು.
ಪಲ ಪಲ
ಹ್ಮ್ ಹ್ಮ್ ಆಯ್ತು. ಮೊನ್ನೆ ಬರ್ಬೇಕಿದ್ರೆ ಗುಲಾಬ್ ಜಾಮೂನ್ ತಂದಿದ್ದೇವೆ ಆಯ್ತಾ, ಮಿಕ್ಸ್ ಗುಲಾಬ್ ಜಾಮೂನ್ ಮಿಕ್ಸ್.
ಹಾಂ,
ಹಾಗೆ ಇವತ್ತು ಅದನ್ನು ಗುಲಾಬ್ ಜಾಮೂನ್ ಮಾಡಿ ತಲೆಗೆ ಎಣ್ಣೆ,
ಅಲ್ಲಮ್ಮ ಕೊಡ್ತು ಹೋಗು. ಚುಮ್ಮಿಟ
ಹಾಗೆ ಕೈಯಲ್ಲಿ ನೀನು ಉಂಡೆ ಮಾಡಬೇಡ.
ಎಂತ
ಎಂತ ಬೇಕು?
ನಾನು ಒಬ್ಳೆ ಯಾರಿಗೆ ಮಾಡುದು ಅಂತ ಹೇಳಿ ಇವನನ್ನು ಸಹ ಕರೆದಿದ್ದಾನೆ.
ಒಂದು ಕೊಡಮ್ಮ, ಒಂದು ಅಮ್ಮ, ಒಂದು ಕೊಡು.
ಹೇಗೋ ಆದಿತ್ಯವಾರ ಬಾ ಕೂತ್ಕೋ, ಜಾಮೂನು ಉಂಡೆ ಮಾಡು ಅಂತ ಹೇಳಿ.
ಮಾಡಿದ
ಒಂದು.
ಆ ನಾನು ಮಾಡಿದ್ದನ್ನು ಮಾಡಿಟ್ಟು ಮಾಡಿದೆ ಅಂತೆ.
ನನಗೆ ಅದೆಷ್ಟು ಕ್ವಾಂಟಿಟಿ ಬೇಕು ತೆಗೆದು ಕೊಡು, ನಾ ಉಂಡೆ ಮಾಡ್ತೇನೆ.
ಹಾಯ್ ಸಬಸ್, ಎಲ್ಲವೂ ನಾನೇ ಮಾಡುದಾದ್ರೆ ಮಾಡಿ ನಾನೇ ತಿಂತೇನೆ, ಆಗ್ಬೋದು ಅಂತ.
ಪಲ ಪಲ ಆಗ್ಬೋದು.
ಒಂದು ಸಹ ತಿನ್ಲಿಕ್ಕಿಲ್ಲ. ಆ ಹೌದಾದ್ರೆ ಹಾ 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 ಸರಿ, ಮೂಸಿ ಮಾಡಬಾರ್ದು ನೀನು.
ಹ್ಮ್ ಏನು ತೊಂದ್ರೆ ಅಂದ್ರೆ ನಾ ಮಾಡ್ಬೇಕಂತ ಇಲ್ಲ, ಸಾಕಾಯ್ತು.
ಎಂತ ಅವಸ್ಥೆ ಇದು?
ಏ ಗೊತ್ತಿಲ್ಲ.
ನನ್ನ ಅಮ್ಮನಿಗೆ ತಲೆ ಬಿಸಿ ಹಿಡ್ದೋಗಿದೆ.
ಇದು
ಮಳೆ ಬರ್ತಾ ಉಂಟು, ಇಡೀ ದಿವಸ ಬಟ್ಟೆ ಒಣಗುದಿಲ್ಲ ಅಂತ ಹೇಳಿ. ಈ ಪುಟ್ಟಕ್ಕನದ್ದೇನೆ ಎರಡೆರಡು ಚಡ್ಡಿ, ಮೂರು ಮೂರು ಚಡ್ಡಿ ಕೊಡ್ತಾಳೆ ಅವಳು ದಿನಕ್ಕೆ ಒಗಿಲಿಕ್ಕೆ.
ಹಾ, ಪ್ರಶ್ನೆ ಇಲ್ಲ, ಒಣ ಗೊತ್ತಿಲ್ಲ ಅಂದೆ.
ಹಾ, ಒಣಗಿಸುವ ಪುಟ್ಟಕ್ಕನ ಬೆನ್ನಿನ ಅಡಿಗೆ ಹಾಕಿ ಇಡುವ, ರಾತ್ರಿ ಒಣಗ್ತದೆ ಬೆಚ್ಚಾಗಿ.
ಅದೇ ಒಣಗ್ತಾ ಅವಾಗ. ಇದು ಒಂದು ದಿನಕ್ಕದೆ, ಇದು ಮೊನ್ನೆಯಿಂದ ಸ್ಟಾರ್ಟ್ ಆಯ್ತು ಮಾಡಿ,
ಅಕ್ಕ ಅಕ್ಕ
ಮೊನ್ನೆಯಿಂದಲೇ ಸ್ಟಾರ್ಟ್ ಆಯ್ತು. ಆಮೇಲೆ ಮುಗೀತು ಅಲ್ಲಿಂದ ಮತ್ತೆ
ಅವನು ವರ್ಕ್ is ವರ್ಷಿಪ್ ಅಂತ ಹೇಳಿ ಮೌನದಲ್ಲಿ ಉಂಡೆ ಕಲಿಸ್ತಿದ್ದಾನೆ.
ಕ್ರ್ಯಾಕ್ ಎಲ್ಲ ಬರಬಾರ್ದು.
ಅದು ಹೊಟ್ಟೆಗೆ ಹೋಗುದು ಜಾಮೂನು.
ಹೊಟ್ಟೆಗೆ ಹೋಗುದು ಸರಿ ಹೋಗ್ಬೇಕಲ್ಲ. ಹೊಟ್ಟೆಗೆ ಹೋಗುದಂತ ಈ ಹಿಟ್ಟನ್ನೇ ಬೇಯಿಸಿ ತಿನ್ಬೋದು ಅಷ್ಟೇ.
ಹಾ, ಹಾಕಿದ್ರೆ ಡಬ್ಬ ಹೇಳ್ಬೋದು. ಜಾಮೂನ್ ತಿನ್ನುದು ಇಷ್ಟ, ಆದ್ರೆ ಅದರ ಉಂಡೆ ಮಾಡುವುದೇ ಕಷ್ಟ.
ಯಾವ ರುಚಿ ಐಟಮ್ ಆದ್ರೂ ಮಾಡ್ಲಿಕ್ಕೆ ಕಷ್ಟ.
ಹೌದು, ಕಷ್ಟಪಟ್ಟರೆ ಫಲ ಉಂಡು ಅಂತ ಹೇಳಿ ಅಜ್ಜ ಹೇಳ್ತಿರ್ಲಿಲ್ವಾ, ಹಾಗೆ.
ಅದೊಬ್ಬ ಹುಡುಗನದ್ದಿತ್ತಲ್ಲ ಅಂತ, ನೀನು ನಿನ್ನ
ಮಳೆಯಾಳದಲ್ಲಿ ಇವತ್ತು ಜಾಮೂನ್ ಭಾರಿ ರುಚಿ ಆಗ್ಬೋದು. ನಮ್ಮ ಪುಟ್ಟಣ್ಣನು ಸಹ ಅಮ್ಮ ಅಡ್ಡ,
ನಂದು ದೊಡ್ಡ ದೊಡ್ಡ ಆಗ್ತಾ ಉಂಟ ಅಂತ.
ಇವನದ್ದು ಸಣ್ಣದಿಂದ ದೊಡ್ಡದಕ್ಕೊಂಡ. ಇವತ್ತು ಜಾಮೂನಿಗೆ ತುಂಬಾ ಕೈಗಳು ಸೇರಿವೆ. ಹ್ಮ್ ಹ್ಮ್ ಪುಟ್ಟಕ್ಕ ನೋಡಿಲ್ಲಿ,
ಅದ ನಮ್ಮ ಭಾರ್ಗವ ಮಾಡ್ತಾ ಇರ್ಬೋದು.
ಅಲ್ಲಿ ಜಾಮೂನ್ ಆಗಿದೆ ಅದು, ಬಟ್ ಅದು ಹೀರಿಕೊಳ್ಬೇಕಷ್ಟೆ ಕಂಪ್ಲೀಟ್ ಆಗಿ. ಅದರ ಮೊದಲು ಇವಳಿಗೂ ಅವನಿಗೆ ಇಬ್ಬರಿಗೂ ಅರ್ಜೆಂಟ್ ಆಯಿತಾ. ಹಾಗೆ ಈಗ ಬೇಯಿಸಿದ ನಂತರ ಫಸ್ಟ್ ಟ್ರಿಪ್ ಒಂದು ಸಕ್ಕರೆ ಪಾಕಕ್ಕೆ ಹಾಕಿದ್ದಿತ್ತು, ಅದನ್ನು ಕೊಟ್ಟದ್ದು. ಅದು ಸಹ ಏನು ಕಂಪ್ಲೀಟ್ ಹೀರಲಿಲ್ಲ. ಇದನ್ನು ಒಡೆದು ತೋರಿಸುವ, ಒಳಗೆ ಬ್ರೇಕ್ ಮಾಡಿ ತೋರಿಸುವ ಅಂತ ಹೇಳಿದರೆ ಇವಳು ಊರು ಬೊಬ್ಬೆ ಹಾಕುವಾಗೆ ಊರಿಗೆ ಕೇಳುವಾಗೆ ಕಿರ್ಚಾಳೀಗ. ನೋಡ, ಆತು ಒಂದರಿ ಕೊಡು.
ಬ್ಯಾಗ್ ಬ್ಯಾಗ್ ಮತ್ತೆ ಚಿಪ್ಪ ಆಯ್ತಾ?
ಇಲ್ಲಿ ನೋಡು, ಇದ ಇದ
ಓ ದೇವರೇ, ಅದು
ಆ ಇಲ್ಲ ಇಲ್ಲ ಇಲ್ಲ
ಓ ದೇವರೇ, ಓ ದೇವ್ರೆ, ಎಂತಕ್ಕೆ ಮಗಳೇ ನಾನು ಅದಕ್ಕೆ
ಹೇಳಲಿಲ್ಲ ನಾನು.
ಇದರಲ್ಲಿ ಅಂಟಿದ್ದು
ಅವಳ ಸಮಸ್ಯೆ ಎಂತ ಗೊತ್ತುಂಟಾ? ಅಲ್ಲಿ ಗೊಂಬೆ ಉಂಟು ಅವಳ ಕೈಲಿ, ಅದು ಒಂದು ಜೋಡು ಗೊಂಬೆ ಆಯ್ತಾ, ಒಟ್ಟಿಗೆ ಅಂಟಿಕೊಂಡಿರುವ ಗೊಂಬೆ.
ಇಲ್ಲಿ ಹಿಂಗೆ ಇಕ್ಕ ಪುಟ್ಟಕ್ಕ, ಹಿಂಗೆ ಇಕ್ಕ, ಹಿಂಗೆ ಹಿಂಗೆ ಇಕ್ಕ, ಹಿಂಗೆ ಇಕ್ಕ, ಇದ ಹಿಂಗೆ.
ಆ, ಅದು ಸಪ್ರೇಟ್ ಮಾಡಿ ಕೊಡಿ ಅಂತ, ಅದು ಸಪ್ರೇಟ್ ಎಲ್ಲಿಂದ ಆಗ್ತದೆ? ತೋರ್ಸು ಮಗಳೇ ಗೊಂಬೆ. ಪುಟ್ಟಕ್ಕ ಗೊಂಬೆ ತೋರ್ಸು, ಗೊಂಬೆ
ಇಲ್ಲಿ ಪೋಸ್ಟ್ ಲಾಯಕತೆ.
ಗೊಂಬೆ.
ಕಣ್ಣು ಕಣ್ಗೆ ಕೊಂಡ
ಹ್ಮ್ ಕುಂಜು
ಹಾ ತೋರ್ಸು ಗೊಂಬೆ ತೋರ್ಸು, ಅಮ್ಮಂಗೆ ಸರಿ ತೋರ್ಸು.
ಛೀ.
ಅದು
ಅಯ್ಯಯ್ಯ.
ಮಾವಂಗೆ ಗೊತ್ತು, ಮಾವ.
ಹಾ, ಅದು ಹರಿತು ನಡು ಕಣ, ಇದು ಹರಿತು, ಹಾರ್ಟ್ ಹರಿತು.
ಎಂತ ಅದೇ
ಇದು ಯಾರಿಗೊಂತಿದ್ದು, ಒಂದು ಅಪ್ಪ ಒಂದು ಅಮ್ಮ.
ಅದೇ.
<laughs> ಹೌದು, ನನ್ನ ತಮ್ಮ ರಿವೀಲ್ ಮಾಡಿದ್ದು ಅದು ನನ್ನ ಗಂಡ ಕೊಟ್ಟ ಗಿಫ್ಟ್ ಅದು ನನಗೆ ಮದುವೆ ಮುಂಚೆ.
ಅಯ್ಯಯ್ಯ, ಇದಕ್ಕೆ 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 ಇದು ಜುಟ್ಟು, ಇದು ಜುಟ್ಟು.
ಮಕ್ಕಳು ಮಲಗಿದ್ದಾರೆ, ಈಗ ಐಸ್ ಕ್ರೀಮ್ ತಿಂದು ಮುಗಿಸುವ ಅಂತ ಹೇಳಿದಾಯ್ತಾ. ನಾನು ಸಹ ನಿದ್ದೆ ಮಾಡಿದ್ದೆ.
ಮುಗಿಸುವ.
ಆ, ರಪ್ಪ ಎಚ್ಚರಿಕೆ ಆಯ್ತಾಗ ಅವನಲ್ಲಿ ಹೇಳಿದೆ, ಯಾಕಂತೇಳಿ ಮೊನ್ನೆಯಿಂದ ಕಾಯ್ತಿದ್ದೇನೆ. ಇವನು ನೋಡಿ ಇಲ್ಲಿ ಸೌ
ಸ್ಪೂನ್ ಇದು ಸೌಟ.
ದೊಡ್ಡ ಸೌಟಲ್ಲಿ ತಿಂತಿದ್ದಾನೆ, ದೊಡ್ಡ ಚಮಚದಲ್ಲಿ. ಇದು mango ice cream. Last time ಇದೆ ಅಲ್ಲ ಆಯ್ತಾ, ಇದು ಬೇರೆ ಐಡಿಯಲ್ನವರದ್ದು. ಲಾಸ್ಟ್ ಟೈಮ್ ನಂದಿನಿ ಇದ್ದದ್ದು. ನಾವಿಬ್ರು ಇಲ್ಲಿ ಹೊರಗೆ ಚಿಟ್ಟೆಯಲ್ಲಿ ಕೂತಿದ್ದೇವೆ. ನಮ್ಮ ಪುಟ್ಟಕ್ಕನಿಗೆ ನಂಜು, ನಾನು ಇವನನ್ನು ಕೊಂಗಾಟ ಮಾಡೋದಕ್ಕೆ. ಎಲ್ಲಿದೆ ಹೇಳಿ ಪುಟ್ಟಕ್ಕ? ಇದೆ ಪುಟ್ಟಕ್ಕ. ಅಣ್ಣ ಕೊಂಗಾಟ ಕೊಂಗಾಟ. ನೋಡಿ ನೋಡಿ ನಂಜಾಗುದು. ಅಣ್ಣ ಕೊಂಗಾಟ, ಅಣ್ಣ ಕೊಂಗಾಟ. ಆರ್ ಮಗಳಿದು
ಚುಂಟು
ಚುಂಟು ಅಂತೆ, ಯಪ್ಪ ಚುಂಟು ಅಂತೆ ನೋಡಿ. ಪಾಪ ಮಾಡಣ್ಣಗೆ, ಪಾಪ ಮಾಡು.
ಬೇನಲ್ಲಿ
ಆ ಸುಮ್ಮನೆ ಮುಟ್ಟಿದ್ದು ಇಲ್ಲೇ.
ಪಾಪ ಅಮ್ಮ ಇದು ಇಲ್ಲಿ
ಹ್ಮ್, ಸಮಾಧಾನ ಇಲ್ಲ. ನೀನದೇ ಬತ್ತಿಯ ಮೇಲೆ ಮೇಲೆ ಬತ್ತಿಯಾ?
ಅಮ್ಮ ನನಗಿದು ಬೇಡ.
ಹಾ ಏನೆಯೋ ಓ ಎಂತದ್ದು ತೋರಿಸಿಕೊಂಡಿದ್ಯಾ?
ಹ್ಮ್ ತೋರಿಸಿದ್ದಲ್ಲ, ಬಿದ್ದು ತಾಗಿದ್ದು ಮೊನ್ನೆ.
ಮತ್ತೆ ಹಾ ಮತ್ತೆ ಎಲ್ಲಿ ಸರ್ಕಸ್ ಮಾಡ್ಲೋದು?
ನಾನು ಕಿಟಕಿ ಟಾಪಗ ಅಲ್ಲಿ ಚಿಟ್ಟೆಗೆ ಬಿದ್ದದು.
ಹ್ಮ್
ಈಗ
ಆಗಿದೆ ನೋಡಿ ಹುಡುಗನಿಗೆ ಪಾಪ.
ಕೊಟ್ಟೆ.
ಇಲ್ಲಿ
ಇಲ್ಲಮ್ಮ.
ಒಳಗಿಟ್ಟಿ ಇಡೀ ಚಂಡಿ ಮಾಡಿಟ್ಟಿದ್ದಾರೆ. ಅವಳು ನೋಡಿ ಇವನು ಅಂತ ನೋಡಿ, ಅದಕ್ಕೆ ಮಾವ ಮುಳುಗಿಸ್ತಾನೆ ಅಂತ. ಇದು ಗಮ್ಮತ್ತಂದ್ರೆ ಅದು ಏನೋ ಅವನ ನಿಲ್ಸಿದ್ರೆ ಅವ್ನು ಮುಳುಗೋದಿಲ್ಲ, ನೀರು ಅಷ್ಟುಂಟು. ಇವನನ್ನೆಲ್ಲ ಇನ್ನು ಸ್ವಿಮ್ಮಿಂಗ್ ಕ್ಲಾಸಿಗೆ ಹಾಕುದಂತೆ ನಾವು.
ಎಂತ ಆಗುತ್ತಿಲ್ಲ.
ಇಲ್ಲಿ ಅವನ ನೋಡಿ ಇವಳದ್ದು ಸಹ ಬೊಬ್ಬೆ ಭಯದಲ್ಲಿ.
ಎಂತದ್ದು ಸ್ವಿಮ್ಮಿಂಗ್ ಪೂಲ್ ಹಿಂಗೆ ಮುಳುಗ್ಸುತ್ತ ಬಂತಿದ್ದ ಅವ ಸ್ವಿಮ್ಮಿಂಗಿಗೆ ಸೇರ್ತಾನಂತೆ.
ಅಂತ ಸ್ವಿಮ್ಮಿಂಗ್ ಸೇರೋದು ಇವನು. ಇವನ ಅವಸ್ಥೆ ನೋಡಿ, ಅಲ್ಲಿ ಕರೆಂಟ್ ಹೊಡೆದ ಕಾಗೆ ಹಾಗೆ ಮಾಡ್ತಾ ನೋಡ್ತಾ ನಿಂತಿದ್ದಾನೆ.
ಇವ್ರು ಮುಳುಗಿ ರೆಡಿ ಇರ್ಬೇಕು. ಇಬ್ರ ಮುಳುಗ್ಸಕ್ಕ
ಚಂಡಿ ಕೋರಿ ಸುಮ್ಮನೆ ಎತ್ತಿ ಕೂರ್ಸಡೆ ಅಂತ ಮಾಡ್ತು ನೋಡು.
ಅದು ಜೋಡ್ ತಗ, ಜೋಡ್ ತಗ, ಜೋಡ್ ತಗ.
ಚಪ್ಪಲ್ ತೆಗೆ ಪಟ್ಟಗ ಒಳ ಬಪ್ಪಲಿಲ್ಲ, ಒಳ ಬಪ್ಪಲಿಲ್ಲ, ಚಂಡಿ ನೋಡಿ ಎಲ್ಲ ಚಂಡಿ ಮಾಡಿ ಮಡಗಿದ್ದೆ.
ಚಪ್ಪ.
ಹೆರೋ ಹೋಗು ಪ್ಲೀಸ್, ಹೆರೋ ಹೋಗು, ಚಂಡಿ ಮಾಡಬೇಡ ಒಳ. ಹ್ಮ್ ಈಗ ಇವಳನ್ನು ನೋಡು ಎಂತ ಮಾಡ್ತಾಳೆ ಅಂತ. ಹ್ಮ್.
ಅಕ್ಷಯ, ಅದಲ್ಲಿ ಎಂತ ಇಕ್ಕು ಮಾರಾಯ. ಅಕ್ಷಯ, ಸೀದಾ
ನಾವೆಂತ ಮಾಡಿದ್ರು ಯಾವತ್ತು ಬೊಬ್ಬೆ ಹೊಡಿಲಿಕ್ಕೆ ಬರುವ ಜೀವ ಅಂತ ಹೇಳಿದ್ರು ನಮ್ಮ ಅಮ್ಮ. ಎಂತದೇ ಮಾಡಿ ಬೊಬ್ಬೆ ಹೊಡೆದು ಫಸ್ಟ್ ನಮ್ಮ ಮನೇಲಿ ಇಸ್ತಿದ್ರು, ಸಣ್ಣದಿರ್ಬೇಕಿದ್ರೆ ಹಾಗೆ, ಈಗ ಸಹ ಹಾಗೆ. ಅದಕ್ಕೆ ಖುಷಿದೇ ಉಂಟು, ಒಟ್ಟಿಗೆ ಹೆದರಿಕೆದೇ ಉಂಟು ನೋಡು.
ಇಲ್ಲ ಇಲ್ಲ, ಮಾವ ಹಿಕ್ಕೊತ್ತೆ, ಮಾವ ಹಿಕ್ಕೊತ್ತೆ.
ಅದು ನೋಡು, ಲೈಕ್ ಆತ ಮಗಳು. ಹಾ, ಅಷ್ಟೆಂತ ಹೆದರಿಕೆ ಅವನಷ್ಟ ಔತ್ಲೆ ಅದಕ್ಕೆ.
ಈಗ ಮಗಳ ಅಪ್ಪ.
ಅಪ್ಪ.
ಅವರನ್ನು ಚಂದ ಸ್ನಾನ ಮಾಡಿಸಿ ಎಲ್ಲ ಬಂದಾಯ್ತು. ಯಾರು ಸಹ ಎಂತ ಅನ್ಕೊಳ್ಬೇಡಿ ಆಮೇಲೆ, ಇಷ್ಟು ಸಣ್ಣ ಮಕ್ಕಳನ್ನು ಈ ನಮ್ಮನ್ನೆಲ್ಲ ಮಾಡ್ತಾರೆ ಅಂತ ಹೇಳಿ. ಇಷ್ಟು ಸಣ್ಣ ಪ್ರಾಯದಲ್ಲಿ ಅಪ್ಪ ಪ್ರಸಾದ ಅಡ್ವೆಂಚರ್ ಮಾಡಿಸಿದ್ರೆ ಅವರಿಗೆ ಸಹ ಒಂದು ಭಯ ಎಲ್ಲ ಹೋಗುದು ಅಂತ ಹೇಳಿ ನಮ್ಮ ನಂಬಿಕೆ.
ಇದು ಅಪ್ಪ ಪ್ರಸಾದವ ಕಲ್ಲ.
ನಮ್ಮನ್ನು ಸಹ ನಮ್ಮ ಅಪ್ಪ ಆ
ನೋಡೋಣ.
ಏ ಏ ಏ
ಥರವೇ ಮಾಡ್ತಿದ್ರು. ನಮ್ಮ ಅಮ್ಮ ಮಾತ್ರ ಬೊಬ್ಬಡಿತದ್ದೆ ಆಯ್ತಾ, ಬೇಡ ಬೇಡ ಅಂತ ಹೇಳಿ.
ಆಗ ಶಬರಿಮಲೆ ಗೊತ್ತು ಮಾವ.
ಏ ಇದು ಮಿಸ್ ಆಗಿಲ್ಲಿಗೆ ಬೈಂದಾಳೆ ಬ್ಯಾಗಲ್ಲಿ ಕಾವಿ ಆಡಿ.
ಹಾ ಯಾವುದು <laughs> ಇಲ್ಲ, ಇದು ಶಬರಿಮಲೆ ಅಪ್ಪ ಪ್ರಸಾದ ಮತ್ತೆ ಅರವಣ ಪಾಯಸ.
ನೋಡ್ತೆ. ಮಾಮ, ನಾನೊದ್ದ ಶಬರಿಮಲೆಗೆ.
ಒಂದ್ಸಲ ಕೊಡ್ಲಿಕ್ಕೆ ಮರ್ತು ಹೋಗಿ, ಎರಡನೇ ಸಲ ನಂಗೆ ತರ್ಲಿಕ್ಕೆ ಮರ್ತು ಹೋಗಿ, ನಿನ್ನ
ನಾನೊದ್ದು ಮಾವ.
ಹ್ಮ್
ಮಕ್ಕಳ ತಂದೆ ಬರುವಾಗ ತಂದದ್ದು ಇಲ್ಲಿ ಇರುವುದನ್ನು. ಅರವಣ ಪಾಯಸ ಶಬರಿಮಲೆದು, ಹಾಗೆ ಅಪ್ಪ ಪ್ರಸಾದ.
ಮಾವ, ನಾನ್ ತಂದದ್ದು ಶಬರಿಮಲೆಗೆ.
ಇಲ್ಲಿ ನೋಡಿ ಎರಡು ಜನ ಅದಕ್ಕೆ
ಇದು ಮಾವಂಗೆ ಮಾತ್ರ.
ಎಂತ ಹೇಳಿ ಫಸ್ಟಿಗೆ ಆ ಅಂತ ಹೇಳ್ಬಿಡುದು, ಅಲ್ಲಿಗೆ ಮುಗೀತಲ್ಲ, ನಾವು ಸುಮ್ಮನೆ ಆಗ್ತೇವಲ್ಲ, ಅದು ಅವರ ಟ್ರಿಕ್. ನೋಡಿ ನಮ್ಮ ಅಜ್ಜಿಯಲ್ಲಿ ಸುಮ್ಮನೆ ಕೂತು ನಮ್ಮನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ
ಡಲಕ ಡಲಕ.
ಅಲ್ಲ ಅಜ್ಜಿ?
ನಾನಿಲ್ಲಿ ಎಂತ ಗೀಚ್ತಾ ಕೂತಿದ್ದೆ, ಇವಳು ನನ್ನ ಅಪ್ಪ ಬಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ರು, ಸುಸ್ತಾಗಿತ್ತು ಅಂತ ಹೇಳಿ. ಲೇಟ್ ಆಗಿದೆ ಅಪ್ಪ ಬರುವಾಗ. ಅಪ್ಪ ಮಲಗಿದಲ್ಲಿಂದ ಅಪ್ಪನನ್ನು ಎಬ್ಬಿಸಿ ಆಟ ಕೇಳ್ದದ್ದು ಈ ಜನ. ಅದಕ್ಕೆ ಹಾ ಇಲ್ಲ ಇಲ್ಲ ಅದು ಅಲ್ಲಿ ಮಗಳ ದಾರಿಲಿ ದಾರಿಲಿ ಏನಾದ್ರು ಹೋದ್ರೆ ಇಲ್ಲಿ ಮನೆಗೆ ಬಂದಾಗ ಫೀಲ್ ಆಗ್ತದೆ ಅವಳಿಗೆ. ಹಾ ಹೋಗು, ಆದ್ರೆ ಹಿಡಿಯಕ್ ಕೂಳಿ ನಿಂಗ, ಓಡು ಓಡು ನೀನು. ಆಹಾ ಆ ಆ ಓಡು ಓಡು. ಹಾ ಹಾ ನೋಡಿ ಹಿಡಿಯಕ್ ಕೋಳಿ ಅದರ ಸುಮ್ಮನೆ ಅದರ ಹಿಂದೆ ಓಡಿದಂಗ್ ಮಾಡಕ್ಕಪ್ಪದ ಅದಕ್ಕೆ. ಹಾ
ತಾಗಿ ತಾಗಿ.
ಇಲ್ಲ ಇಲ್ಲ ಆ ಓಡು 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 ಪುಟಕ. Ready, one two three start, ಓಡು. ಹ್ಮ್ ಎಷ್ಟು ಇದಿರ್ತಾರೆ ಅಂತ ಅಂದರೆ ಈಗ ತಂದೆ ತಾಯಿಯನ್ನು ಮಕ್ಕಳಿಗೆ ಏನು ಮಾಡಿದರೂ ಒಪ್ಪಿಸ್ಲಿಕ್ಕಾಗೋದಿಲ್ಲ. ಆದರೆ ಪುಳ್ಳಿಯಕ್ಕಳು ಏನಾದರೂ ಅವರೊಂದು ಸ್ವಲ್ಪ ನೆಗಾಡಿದ್ರೆ ಸಾಕು, ಮಂಗ ಮಾಡಿದರೆ ಸಾಕು, ಅಜ್ಜ ಅಜ್ಜಿ ಆದವರು ತಕ್ಷಣ ಮನಸ್ಸು ಕರಗಿಸಿ ಬಿಡ್ತಾರೆ. ಇದು ಸತ್ಯ. ಇಲ್ಲದ್ರೆ ನನ್ನ ಅಪ್ಪನಿಗೆ ನಾವೇನಾದ್ರು ಮಾತಾಡ ಒಂದು ಸ್ವಲ್ಪ ಮಲಗ್ತೇನೆ ಬಚ್ತದೆ ಅಂತ ಹೇಳ್ತಾರೆ. ಈಗ ನೋಡಿ ಎಲ್ಲ ಬಚ್ಚಲು ಬಿಟ್ಟು ಇವಳ ಹತ್ರ ಲಾಗ ಹಾಕ್ಲಿಕ್ಕೆ ನಿಂತಿದ್ದಾರೆ ಅಲ್ಲಿ. ಹೋಗು ಓಡು. ಗಂಟೆ ಹತ್ತುವರೆ ಕಳೆದ್ರು ಮಲಗುದಿಲ್ಲ ನಮ್ಮ ಮಕ್ಕಳು. ಯಾಕಂತ ಹೇಳಿದ್ರೆ ಅಜ್ಜಿ ಮನೆ ಅಂತ ಹೇಳಿದ್ರೆ ಅಷ್ಟು ಫ್ರೀಡಮ್ ಅಂತ ಆಗಿದೆ. ಅದಕ್ಕೆ ಹಂದಿ ಬಂದಿದೆ ಈಗ ಮಲಗಲಿಕ್ಕೆ. ಉಸ್ಕು ಡಮ್ ಇಲ್ಲದೆ ಮಲಗ್ತಾ ಇದ್ದಾರೆ ನೋಡಿ ಇಲ್ಲಿ ಒಬ್ಬ. ಹಾ ಬೇಡದಾ? ಅದಕ್ಕೆ ಬೇಡ, ಬರುದು ಬೇಡ ಅಂತ, ಹಂದಿ ಬರುದು ಬೇಡ ಅಂತ ಅವನಿಗೂ ಸಹ ಬೇಡ.
ನನಗೂ ಸಹ
ನಿಮ್ಮಲ್ಲಿ ಎಷ್ಟು ಜನರಿಗೆ ಮಕ್ಕಳನ್ನು ಮಲಗಿಸ್ಲಿಕ್ಕೆ ಏನೆಲ್ಲ ಹೇಳ್ತೀರಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ಸಾಮಾನನ್ನು ಕಳಿಸ್
ಹಂದಿ ಓಡಿಸ್ಲಿಕ್ಕೆ ತಮ್ಮನನ್ನು ಕಳಿಸ್ತಾರೆ, ಹಂದಿ ಎಲ್ಲ ಓಡಿಸ್ಲಿಕ್ಕೆ ಬರದಿವ್ದು
ಹಂದಿ ಕರಿಸ್ಲಿಕ್ಕೆ.
ಗೊತ್ತಾಗ್ತದೆ.
ನಾನು ಓಡಿಸುದು,
ನಾವು ಓಡಿಸೋದಿಲ್ಲಿ, ಓಡಿಸೋ ಚಂದ
ಓಡಿ ಓಡಿಸ್ತುತ್ಯಾ
ನಾನು ಗುದ್ದಿ ಓಡಿಸುತ್ತೇನೆ,
ನೋಡಿ ಇಲ್ಲಿ.
ಭಾರ್ಗವ? ಓಡಿಸುತ್ಯಾ? ಅಲ್ಲಿದ್ದು ಬಾ, ಓಡಿಸು ಬಾ.
ಅಂಬ ಹೋಗ್ ಕರ್ಕೊಂಬ,
ನಾನು ಗುದ್ದಿ ಓಡಿಸುತ್ತೆ.
ಬಾ ಗುದ್ದಿಗ ಬಾ, ಗುದ್ದು ಬಾ, ಅಲ್ಲಿ ತೋರಿಸುತ್ತೆ ಬಾ, ಗುದ್ದು ಬಾ ಬಾ.
ಗುದ್ದಿ ಓಡಿಸುವ ಚಂದ
ಆಮೇಗ ಗುದ್ದಿ ಓಡಿಸುತ್ತಾನೆ ನೋಡಕ್ಕೆ, ಗುದ್ದುದು ಬಾ, ಗುದ್ದು ಬಾ.
ಅಷ್ಟೇ. ಗುದ್ದಿ ಓಡಿಸುವನು ಮುಸುಕಾಕಿ ಬೋನ ಬೋನ ಕೊಡು
ಬೋನ ಕರ್ಕೊ
ಅಪ್ಪನ ಬೋನ ಹಂದಿ ಹತ್ರ ಅಪ್ಪನ ಬಾ, ಹಂದಿ ಹಾ ಹಂದಿ ಹತ್ರ ಅಪ್ಪ ಬಾ.
ಅಕ್ಷಯ, ಬೋನನ್ನು ಕೊಡು. ಹಾ
ಈ ಕಡೆ ಗೊತ್ತಾಪುಂಡು.
ಹಾ ಹಾ ಆಯ್ತಾ? ಅಷ್ಟು ಹವಾ ಮೇಂಟೈನ್ ಮಾಡಿದೆ ಹಂದಿ ನಮ್ಮ ಮನೆಯಲ್ಲಿ. ಸೊ
ಹವಾ ಮೇಂಟೈನ್ ಮಾಡಿದೆ, ಅಷ್ಟು ಅಷ್ಟು ಹವಾ ಮೇಂಟೈನ್ ಮಾಡಿದೆ.
ಹಂದಿ ಶಬ್ದ.
Sound effect.
Sound.
ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.